ವಾಲ್ಮೀಕಿ ನಿಗಮದಲ್ಲಿ 187 ಕೋಟಿ ಅವ್ಯವಹಾರದ ಕೇಸ್ ಸಂಬಂಧಪಟ್ಟಂತೆ ಈಗಾಗಲೇ ಅಧ್ಯಕ್ಷ ಬಸವನಗೌಡ ದದ್ದಲ್ ವಿರುದ್ಧ ಆರೋಪವನ್ನು ಬಿಜೆಪಿ ಮಾಡಿತ್ತು. ಈಗ TV9ಗೆ ದದ್ದಲ್ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಅಂತಾರಾಜ್ಯಗಳಿಗೆ ಹಣ ವರ್ಗಾವಣೆ ಬಗ್ಗೆ ಮಾಹಿತಿ ಇದೆ. TV9ಗೆ ಬಸನಗೌಡ ದದ್ದಲ್ ಎಕ್ಸ್ಕ್ಲೂಸಿವ್ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇನ್ನು ನೀತಿ ಸಂಹಿತೆ ಸಮಯದಿಂದ ಇಲ್ಲಿವರೆಗೆ ನಡೆದಿದೆ. ನೀತಿ ಸಂಹಿತೆ ಇದ್ದಿದ್ದರಿಂದ ಯಾವ ಮೀಟಿಂಗು ಮಾಡಿಲ್ಲ. ಹಣ ಯಾರ್ಯಾರ ಖಾತೆಗೆ ಹೋಗಿದೆ ಎಲ್ಲ ಕಲೆ ಹಾಕ್ತಾ ಇದ್ದೇವೆ. ಈ ಹಣವನ್ನು ವಾಪಸ್ ತರುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಇದು ಪರಿಶಿಷ್ಟ ಪಂಗಡಗಳಿಗೆ ಸೇರಿದಂಥ ಹಣವಾಗಿದೆ ಅಂತ ದದ್ದಲ್ ಹೇಳಿದ್ದಾರೆ. ಸಿಎಂ ರಾಜೀನಾಮೆ ಕೇಳಿದ್ರೆ ನಾನು ಕೊಡೋದಕ್ಕೆ ಸಿದ್ಧ ಅನ್ನುವಂಥ ಮಾತನ್ನು ಕೂಡ ಈಗಾಗಲೇ ದದ್ದಲ್ ಹೇಳಿದ್ದಾರೆ. ಸಿಎಂ ರಾಜೀನಾಮೆ ಕೇಳಿದ್ರೆ ನಾನು ಕೊಡೋದಕ್ಕೆ ಸಿದ್ಧ ಅನ್ನುವಂಥ ಮಾತನ್ನು ಕೂಡ ಇದೇ ಸಂದರ್ಭದಲ್ಲಿ ಹೇಳ್ತಾರೆ. ಪ್ರಕರಣದಲ್ಲಿ ನನ್ನ ಪಾತ್ರ ಇಲ್ಲ, ಅನಗತ್ಯವಾಗಿ ಆರೋಪವನ್ನು ಮಾಡ್ತಾ ಇದ್ದಾರೆ ಅಂತ TV9ಗೆ ಮಾತನಾಡುವಂಥ ದದ್ದಲ್ ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇನ್ಫ್ಯಾಕ್ಟ್ ನಿನ್ನೆ ತಾನೇ ಬಿಜೆಪಿ ನಾಯಕರು ದದ್ದಲ್ ಕೂಡ ರಾಜೀನಾಮೆ ಕೊಡಬೇಕು ಅನ್ನುವಂಥ ಮಾತನ್ನು ಹೇಳಿದರು. ಈ ಬಗ್ಗೆ ನಮ್ಮ ಪ್ರತಿನಿಧಿ ಈರಣ್ಣ ದದ್ದಲ್ ಜೊತೆಗೆ ಮಾತುಕತೆ ನಡೆಸಿದ್ದಾರೆ, ನೋಡೋಣ.
ಧನೇಂದ್ರ ಗೌಡ HF ಹಸು ಸಾಕಣೆಯಿಂದ ವರ್ಷಕ್ಕೆ 18 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಬನ್ನಿ.
ಇವಾಗ ನಿಮ್ಮ ವಿರುದ್ಧ ಸಾಕ್ಷಿ ನಾಶದ ಆರೋಪ ಕೇಳಿ ಬಂದಿದೆ, ಇದ್ರ ಬಗ್ಗೆ ನಿಮ್ಮ ಸ್ಪಷ್ಟನೆ ಸರ್?
ಈಗಾಗಲೇ ಮಹರ್ಷಿ ವಾಲ್ಮೀಕಿ ನಿಗಮದಲ್ಲಿ ಆದಂಥ ಏನು ಹಗರಣಗಳ ಬಗ್ಗೆ ಈಗಾಗಲೇ SIT ಸಂಸ್ಥೆಯಲ್ಲಿ ಈಗಾಗಲೇ ತನಿಖೆ ಪ್ರಾರಂಭ ಮಾಡಿದ್ದಾರೆ ಆಲ್ರೆಡಿ. ಹಾಗಾಗಿ ಇವತ್ತು ಆ ಸಂಸ್ಥೆಯಲ್ಲಿ ಈಗಾಗಲೇ ಯಾರ್ಯಾರು ಕಸ್ಟಡಿಗಳಿಗೆಲ್ಲ ತಗೊಂಡು ಎಲ್ಲವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಮತ್ತು ಒಂದು ಕಡೆ CBIದವರು ಕೂಡ ಬ್ಯಾಂಕಲ್ಲಿ ಅವರು ಕೂಡ FIR ಮಾಡಿ ಅದನ್ನು ಪ್ರಾರಂಭ ಮಾಡ್ಯಾರ. ಹಾಗಾಗಿ ಎಲ್ಲವನ್ನ ಸತ್ಯ ಏನು ಇವತ್ತು ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಇಲಾಖೆಯಲ್ಲಿ ನಮ್ಮ ವಾಲ್ಮೀಕಿ ನಿಗಮದಲ್ಲಿ ಆಗಿರುವಂಥದ್ದು ಇವತ್ತು ಸಮಾಜಕ್ಕೆ ಸೇರುವಂಥ ದುಡ್ಡಿದು. ಯಾಕಂದರೆ ನಾವು ಕೂಡ ST reserve ಕಾನ್ಸ್ಟಿಟ್ಯೂಷನಲ್ಲಿ ಹುಟ್ಟಿದಂಥವ್ರು ಮತ್ತು ST reserve ಕಾನ್ಸ್ಟಿಟ್ಯೂಷನಲ್ಲಿ ಗೆದ್ದು ಬಂದಿದ್ದೀವಿ ನಾವು. ಹಾಗಾಗಿ ಸಮಾಜದ ದುಡ್ಡನ್ನು ಒಂದೊಂದು ರೂಪಾಯಿ ಕೂಡ ಸಮಾಜದ ಕಾಲೋನಿಗಳಲ್ಲಿ ಬಳಕೆ ಆಗೋಂಥದ್ದಾಗಿರ್ಬೋದು ಮತ್ತು ಸಮಾಜಕ್ಕೆ ಸೇರುವಂಥ ದುಡ್ಡನ್ನು ಯಾವುದೇ ಕಾರಣಕ್ಕೆ ಇವತ್ತು ಸಂಪೂರ್ಣವಾಗಿ ಹೋದ ದುಡ್ಡನ್ನು ವಾಪಸ್ ಬರೋದಕ್ಕೆ ನಾವು ಸರ್ಕಾರ ನಾವೆಲ್ಲರೂ ಬದ್ಧರಿರ್ತೀವಿ. ಯಾಕಂದರೆ ತರಲೇಬೇಕು, ಯಾರು ತಪ್ಪು ಮಾಡಿದಾರೆ ಅವರು ಶಿಕ್ಷೆ ಆಗ್ಬೇಕು ಅಷ್ಟೇ, ಇದು ನನ್ನ ಆಗ್ರಹ.
ಸರ್, ಈಗಾಗಲೇ ಪ್ರಕರಣದ ಕುರಿತು ನಾಗೇಂದ್ರ ಅವರು ರಾಜೀನಾಮೆ ಕೊಟ್ಟಿದ್ದಾರೆ. ಇನ್ ಕೇಸ್ ನಿಮ್ಮ ರಾಜೀನಾಮೆಗೂ ಬಿಜೆಪಿಯವರು ಆಗ್ರಹ ಮಾಡ್ತಾ ಇದ್ದಾರೆ, ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡು ಅಂದ್ರೆ ನಿಮ್ಮ ಸ್ಪಷ್ಟನೆ?
ಹೌದು, ಖಂಡಿತ ಕೊಡೋದು. ಯಾಕಂದ್ರೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳ ಅಡಿಯಲ್ಲಿ ನಾವೆಲ್ಲರೂ ಸರ್ಕಾರದಲ್ಲಿ ಕೆಲಸ ಮಾಡೋಂಥವ್ರು. ಖಂಡಿತವಾಗಿ ನಮ್ಮ ಪಾತ್ರ ಏನು ಇಲ್ಲ ಅಂತ ನಮ್ಮ ಆತ್ಮಸಾಕ್ಷಿಯಾಗಿದೆ. ಆದರೂ ಕೂಡ ಅವ್ರು ಕೇಳಿದಾಗ ಕೊಡೋದಕ್ಕೆ ಸಿದ್ಧರಿರ್ತೀವಿ.
ಸರ್, ಈಗಾಗಲೇ ನೀವು ಆರೋಪ ಮಾಡಿದ್ದೀರಿ ಈ ಪ್ರಕರಣದ ಹಿಂದೆ ದೊಡ್ಡ ಜಾಲ ಇದೆ ಅಂತ.
ಹೌದು ಹೌದು, ಖಂಡಿತವಾಗಿ
ನಿಮ್ಗನ್ಸೋ ಪ್ರಕಾರ ಎಂತ ಜಾಲ, ಯಾವ ಜಾಲ ಸರ್ ಅದು?
ಹೌದು. ಈಗ MCC code ಇರುವಂಥ ಸಂದರ್ಭದಲ್ಲಿ ಈಗ ಇಷ್ಟೊಂದು ಈ ಬೆಳವಣಿಗೆಗಳು ಆಗ್ತಾ ಇರಲಿಲ್ಲ. ಇವತ್ತು 80 ದಿನಗಳು ನೀತಿ ಸಹಿತ MCC code ಇರುವಂಥ ಸಂದರ್ಭದಲ್ಲಿ ನಾವ್ಯಾರು ಕೂಡ ನಿಗಮಗಳಿಗೆ ಹೋಗಿ ಮೀಟಿಂಗ್ಗಳು ರಿವ್ಯೂ ಮಾಡೋಕ್ಕಾಗಲ್ಲ. ಹಾಗಾಗಿ ಅಧಿಕಾರಿಗಳು ರಿವ್ಯೂ ಮೀಟಿಂಗ್ ಮಾಡೋದಕ್ಕೆ ಅವ್ರಿಗೆ ಅಧಿಕಾರ ಇರ್ತದೆ ಮತ್ತು ವರದಿಗಳನ್ನು ತರಿಸ್ಕೊಂಬೋದಕ್ಕೆ ಅವ್ರಿಗೆ ಅಧಿಕಾರ ಇರ್ತದೆ. ಆದರೆ ನಾವು ನೀತಿ ಸಹಿತ ಇರುವಂಥ ಸಂದರ್ಭದಲ್ಲಿ ನಾವು ಯಾವ ಹೋಗಿ ಮೀಟಿಂಗ್ ಮಾಡೋಕ್ಕಾಗಲ್ಲ. ಹಾಗಾಗಿ ನೀತಿ ಸಹಿತ ಇರುವಾಗ ಅಲ್ಲಿಂದ ಇಲ್ಲಿವರೆಗೆ ನಡೆದಿರುವಂಥದ್ದು ಇದು ಬೆಳವಣಿಗೆ ಆಗಿದೆ. ಹಾಗಾಗಿ ಈಗ ನೀತಿ ಸಂಹಿತೆ ಮುಗಿದ ಮೇಲೆ ನಾವು ಹೋಗಿ ರಿವ್ಯೂ ಮೀಟಿಂಗ್ ಮಾಡೋಕ್ಕೆ ಅವಕಾಶಗಳಿರ್ತದೆ. ಹಾಗಾಗಿ ಇವತ್ತು ಏನು ಸಂಸ್ಥೆಗಳು, ಉನ್ನತ ಸಂಸ್ಥೆಗಳು ನಡೆದಿದೆ, ದಕ್ಷ ಅಧಿಕಾರಿಗಳು ನಮ್ಮವರು ಇದ್ದಾರೆ. ಹಾಗಾಗಿ ಎಲ್ಲವನ್ನ ಸತ್ಯ ಹೊರಗೆ ತರ್ತಾರೆ, ಯಾವುದು ಕೂಡ ಮುಚ್ಚಿಡೋಕ್ಕೆ ಸಾಧ್ಯ ಇಲ್ಲ. ಮತ್ತು ಯಾರೇ ದೊಡ್ಡ ವ್ಯಕ್ತಿಗಳು ಯಾರೇ ಇದ್ದರೂ ಕೂಡ ಅದನ್ನು ಆಗ್ತದೆ. ಯಾಕಂದರೆ ಎಲ್ಲಿ ಇದನ್ನು ಏನು ಬೋಕಸ್ ಮಾಡೋಕ್ಕೆ ಬಿಲ್ಗಳು ಸೃಷ್ಟಿ ಮಾಡಿಲ್ಲ, ಏಜೆನ್ಸಿಗಳಿಗೆ ಕೊಟ್ಟಿಲ್ಲ, ಏನಿಲ್ಲ. ಟೋಟಲ್ ಆಗಿ ಅಮೌಂಟನ್ನು ಅಂತಾರಾಜ್ಯಗಳಿಗೆ ಹೋಗುವಂಥದ್ದಾಗಿದೆ. ಹಾಗಾಗಿ ಅದು ಜಾಲವನ್ನು ಖಂಡಿತವಾಗಿ ಕಂಡುಹಿಡಿತಾರೆ.
ಸರ್, ಕೊನೆ ಪ್ರಶ್ನೆ, ಈ ಪ್ರಕರಣದಲ್ಲಿ ಕೋಟಿ ಕೋಟಿ ಅಂದ್ರೆ 87 ಕೋಟಿ ಹಗರಣ ನಡೆದಿದೆ ಅಂತ, ಇದು ಜನರ ದುಡ್ಡು, ಇದನ್ನ ಮರಳಿ ತರುವಂತ ಕೆಲಸ ಯಾವ ರೀತಿ ಆಗ್ತಿದೆ ಅಂತ?
ಅಲ್ಲಲ್ಲ, ಖಂಡಿತವಾಗಿ ನಮ್ಮ ಸರ್ಕಾರ ಮತ್ತು ನಮ್ಮ ಸಂಸ್ಥೆಗಳ ಮೇಲೆ ನನಗೆ ಭರವಸೆ ಇದೆ. ಸಂಸ್ಥೆಗಳು ಎಲ್ಲಿ ಹೋಗಿದೆ, ಯಾಕಂದರೆ ಇದೇನು ಸುಮ್ಮನೆ ಎಲ್ಲೇ ತುಂಬ್ಕೊಂಡು ಹೋಗಿರೋದಲ್ಲ, ಅಕೌಂಟುಗಳಲ್ಲಿ ಎಲ್ಲಿ ಹೋಗಿದೆ, ಯಾಕಂದರೆ ಯಾವ್ಯಾವ ಅಕೌಂಟು ಯಾರ್ಯಾರು ಎಲ್ಲೆಲ್ಲಿ ಹೋಗಿದೆ ಎಲ್ಲವನ್ನ ವಾಪಸ್ ಬರ್ತದೆ 100%. ಯಾಕಂದರೆ ಈಗ ಅಕೌಂಟ್ಗಳಲ್ಲಿ ಹೋದಂತಂದ್ರೆ ನನ್ನ ಸಂಸ್ಥೆಗಳ ಮೇಲೆ ನನಗೆ 100% ಭರವಸೆ ಇದೆ. ಆ ಎಲ್ಲ ದುಡ್ಡನ್ನು ಸರ್ಕಾರಕ್ಕೆ ತರಿಸ್ತಾರಂತ.
ಇದು ತೆಲಂಗಾಣಕ್ಕೂ ಹೋಗಿದೆ ಅಂತ ಆರೋಪ ಇತ್ತು.
ಅದೇ ಯಾವುದೇ ರಾಜ್ಯಕ್ಕೆ ಹೋಗಲಿ, ಇಡೀ ಭಾರತ ದೇಶದಲ್ಲಿ ಯಾವುದೇ ರಾಜ್ಯಕ್ಕೆ ಹೋಗಿದ್ರು ಕೂಡ ಇದು ಪರಿಶಿಷ್ಟ ಪಂಗಡಗಳ ಇಲಾಖೆಗೆ ಸೇರುವಂಥ ದುಡ್ಡನ್ನು ಯಾವುದೇ ಕಾರಣಕ್ಕೆ ಅದನ್ನು ವಾಪಸ್ ತರಿಸೋಂಥ ಭರವಸೆ ನನ್ನ ಏನು SIT ಸಂಸ್ಥೆ ಮತ್ತು CBI ಅವರು ಇದ್ದಾರೆ, ಅದು ಖಂಡಿತವಾಗಿ ಬರ್ತದೆ ಇದು.